ಹತ್ತತ್ರ ಒಂದು ಅಡಿ ಒಳಗಡೆ ತೂತ್ ಬಿದ್ದಿರೋದು ಇದು. ಇಷ್ಟೊಂದು ಕಚಡ ಇದೆ ರೋಡು. ಈ ರೋಡಲ್ಲಿ ಟ್ರಾವೆಲಿಂಗ್ ಮಾಡೋರು ಸ್ವಲ್ಪ ಕೇರ್ಫುಲ್ಲಾಗಿ ಓಡಾಡಿ, ಯಾಕಂದರೆ ನಿಮ್ಮನ್ನೇ ನಂಬ್ಕೊಂಡು ಫ್ಯಾಮಿಲಿ ಇರುತ್ತೆ.
ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ. ಆದರೆ ಇದು ಬೆಳಕಲ್ಲ, ದರ್ಶನ.
ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಸುಮಂತ್. ಆ್ಯಂಡ್ ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪ ಅಂದರೆ, ಈ ರೋಡ್ ನೋಡ್ತಿರ್ಬೋದು, ಹೈವೇ ರೋಡ್ ಇದು, ಹೊಸಪೇಟೆಯಿಂದ ಶಿವಮೊಗ್ಗ ರೋಡು. ಆ್ಯಂಡ್ ಇನ್ನೂ ನಿಯರ್ ಅಂದರೆ ಹರಪಳ್ಳಿಯಿಂದ ಶಿವಮೊಗ್ಗ ಹೋಗೋ ರೋಡು. ರೋಡ್ ಅಂತೂ ಕೆಟ್ಟ ಕೆರ ಹಿಡ್ದು ಹೋಗ್ಬಿಟ್ಟಿದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂತಾರಲ್ಲ, ನನಗಂತೂ ಗೊತ್ತಿಲ್ಲ. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪ ಅಂದರೆ, ಇಲ್ಲಿ ತುಂಬ ಜನ ಟ್ರಾವೆಲಿಂಗ್ ಮಾಡ್ತಿರ್ತೀರಾ, ಟ್ರಾವೆಲರ್ ಇರ್ತಾರೆ, ಬಸ್ ಎಲ್ಲ ಓಡಾಡ್ತಿರುತ್ತೆ, ಗಾಡಿಗಳು ಓಡಾಡ್ತಿರುತ್ತೆ. ಸೊ ಅವರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನೋಡಿ, ಆ ತೆಗ್ ಬಿದ್ದಿದೆ, ಅಲ್ಲಿ ಯಾವ ಥರ ಹೋಗ್ತದೆ ಗಾಡಿ, ಸೈಡಲ್ಲಿ ಹೋಗ್ತಾ ಇದ್ದಾರೆ. ಇಷ್ಟೊಂದು ಕಚಡವಾಗಿದೆ ರೋಡ್ ಇಲ್ಲಿ. ಇದ್ರ ಬಗ್ಗೆ ಯಾರ್ಯಾರು ಪ್ರಶ್ನೆ ಮಾಡಿಲ್ಲ ಅನ್ಕೊಂತೀನಿ. ಇದಕ್ಕೂ ಮುಂಚೆ ನಾನೇ ಒಂದು ಪ್ರಶ್ನೆ ಮಾಡಿದ್ದೆ, ರಾತ್ರಿ ಹೊತ್ತಲ್ಲಿ ಮೋಸ್ಟ್ಲಿ ರೋಡ್ ಕ್ಲಿಯರ್ ಆಗಿ ಕಂಡಿಲ್ಲ, ಅದಕ್ಕೆ ಯಾರು ತಲೆ ಕೆಡಿಸ್ಕೊಂಡಿಲ್ಲ. ಸೊ ಇನ್ನೊಂದ್ಸರಿ ಮಾಡ್ತಾ ಇದ್ದೀನಿ. ನೋಡಿ ಇಲ್ಲಿ ರೋಡು ಹತ್ತತ್ರ ಒಂದು ಅಡಿ ಒಳಗಡೆ ತೂತ್ ಬಿದ್ದಿರೋದು ಇದು. ಇಷ್ಟೊಂದು ಕಚಡ ಇದೆ ರೋಡು. ಈ ರೋಡಲ್ಲಿ ಟ್ರಾವೆಲಿಂಗ್ ಮಾಡೋರು ಸ್ವಲ್ಪ ಕೇರ್ಫುಲ್ಲಾಗಿ ಓಡಾಡಿ, ಯಾಕಂದರೆ ನಿಮ್ಮನ್ನೇ ನಂಬ್ಕೊಂಡು ಫ್ಯಾಮಿಲಿ ಇರುತ್ತೆ. ಅಂಡ್ ಇಲ್ಲಿ ಲೋಕಲ್ ಅವರಿಗೆ ಗೊತ್ತಿರುತ್ತೆ ರೋಡ್ ಹೆಂಗಿದೆ ಅಂತ, ನಿಧಾನಕ್ಕೆ ಹೋಗ್ತಾರೆ. ಬೇರೆ ಯಾರಾದರೂ ಬೇರೆ ಊರಿಂದ ಬರಬೇಕಾದ್ರೆ ಇಲ್ಲಿ ಹುಷಾರಾಗಿ ಬನ್ನಿ. ಇನ್ನೂ ಹತ್ರ ಲೊಕೇಶನ್ ಹೇಳ್ತೀನಿ. ಈ ಕಡೆ ಕಿತ್ತೂರಾಣಿ ಚೆನ್ನಮ್ಮ ಸ್ಕೂಲ್ ಇದೆ, ಕಿತ್ತೂರಾಣಿ ಚೆನ್ನಮ್ಮ ಸ್ಕೂಲ್ ಇದ್ದ ಈ ಕಡೆ ಆದರ್ಶ ಸ್ಕೂಲ್ವರೆಗೂ ರೋಡ್ ಹಿಂಗೆ ಇದೆ. ಸೊ ಕೇರ್ಫುಲ್ ಆಗಿ ಬನ್ನಿ. ನೋಡಿ ಎಷ್ಟೊಂದು ಕಚಡವಾಗಿದೆ ರೋಡು.